ಆಚೆ ಕಡೆ ಒಲೆ ಐತೈತಿ, ನೈಟಿ ಹಾಕಿದ್ರ ಒಕ್ಕಿ ನೋಡ.
ಓಕೆ.
ಯಾಕಂದ್ರೆ ಈಗ ನಾನು ಆಚೆ ಕಡೆಗೆ ನೀ ಎಲ್ಲಿ ನೈಟಿ ಬಿಡ್ತಾಳ ಅಂತ.
ಅಯ್ಯ, ಏನ ಇಟ್ಟು ದೂರ ಕೂತೀನಿ ಬೇ, ಅಲ್ಲಿಗೆ ನನಗೆ ಭಾಳ ಪರ್ಕ್ ಐತಿ.
ಬಿಡು, ಇನ್ನೊಂದು ಕಟ್ಗೆ ಇಡು ನೀ ಚೊಲ್ಯಾಗ.
ಇದೊಂದು ಚೂರು ಇದ ಅಲ್ಲಿ.
ಇದು ಉರಿ ಹೊರಗೆ ಹೋದಷ್ಟು ಜಲ್ದಿ ಆಗುತ್ತಾ, ಎಲ್ಲ ಆ ಕಡೆ ಆಳ್ತೈತಿ. ಇನ್ನೊಂದು ಕಟ್ಗೆ
ಇದಕ್ಕೆ ಎರಡು ಬಗಣಿ ನೀರು ಹಾಕ್ತೀನಿ ಈಗ. ಈ ಕಾದಿದ್ ನೀರು ಹಾಕ್ಬಿಡ್ತೀನಿ ಸ್ವಲ್ಪ, ಅಂದ್ರೆ ಲಗುಟ್ ಕುದೀತೈತಿ.
ಸ್ವಲ್ಪ ಅಲ್ಲ, ಅಷ್ಟು ಹಾಕವನ್ ಮತ್ತೆ ಮೂರು ಬಗಣಿ ಹಾಕಿಯಾ? ನಾಲ್ಕು ಐದು ಇದ್ರಲ್ಲಿ ಎರಡು ತಣ್ಣೀರು ಹಾಕು. ಅದಕ್ಕೆ ಇಟ್ಕೊಂತೀನಿ ಚೆಕ್ ಸಣ್ಣ ಬಗಣ್ಯಾಗ ಈಗ. ನಾವಲ್ಲಿ ಕಲ್ಯಾಣ ನನ್ಗೆ ಹೋದ್ರು ಇರ್ಲಿಕ್ಕೆ ನೀನಾರ ಯಾರ ಕಲ್ಯಾಣ ಇಡಿಸು. ಯಾಕೆ ನಿಂದು ಜಾಳತಿರ್ಲಿಲ್ಲ?
ಫ್ರೆಂಡ್ಸ್, ಇವಾಗ ನೋಡ್ರಿ ಉಪ್ಪಿಟ್ಟು ಮಾಡಾಕತ್ತಿ. ಉಪ್ಪಿಟ್ಟು, ಉಪ್ಪಿಟ್ಟು ಯಾರಿಗೆ ಬೇಕು ಉಪ್ಪಿಟ್ಟು? ಮದಿ ಮನೆ.
ಕಾಂಕ್ರೀಟ್.
ಕಾಂಕ್ರೀಟ್, ಕಾಂಕ್ರೀಟ್ ಅಂದ್ರ ಗಟ್ರಿ. ಅವಲಕ್ಕಿ ಪವಲಕ್ಕಿ ಅಂತಂದ್ರ ಪಡ್ರಿ. ಲಗ್ನದಾಗ ಗದ್ದಲ್ದಾಗ ಒಂದ್ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರ ಎಲ್ಲರಿಗೂ ಹೊಟ್ಟಿನೂ ತುಂಬುತ್ತ, ಈಡೂನು ಆಗುತ್ತ. ಅದಕ್ಕೆ ನಮ್ಮ ಕಡೆಗೆ ಜಾಸ್ತಿ ನಾವು ಉಪ್ಪಿಟ್ಟ ಮಾಡೋದು.
ಮಸ್ತ್ ಮಾಡಿ ನೋಡಿ.
ಇನ್ನ ಉಂಡಿಲ್ರಿ ಇನ್ನ.
ಅದೇ ಅನ್ನಕತ್ತೀನಿ, ಇದು ಬಾರಿ ಮಾಡಿ ಒಲಿ ಮೇಲೆ ಚಾವಲ.
ಹಾ, ಯಾವದೇ ಕಾಲ್ರಿ ಕಟ್ಟಿಗೆ ಒಲೆ ಮ್ಯಾಗ್ ಮಾಡಿದ ಅಡಿಗೆ ರುಚಿ ಅದು. Old is gold. ನೀನೆಲ್ಲ ಒಲಿ ಮ್ಯಾಗೆ ಮಾಡ್ಯಾರಿ ನೀನ್ ಅಡ್ಗಿ?
ಹ್ಞೂ ರೀ.
ನಿನ್ನ ಮದುವೆ ಅಡ್ಗಿ ರೀ ಎಂತಿಂತ ಬಗುಣಿ ಪಲ್ಯ ಸಾರು ಬಜ್ಜಿ ಅಂತರು ಹಂಗ ಬಿಸಿ ಬಿಸಿ ಬಿಸಿವ ನೋಡ್ರಿ. ಅಡಿಗಂತರು ಸೂಪರ್ ಏಕ್ ನಂಬರ್ ಆಗೈತಿ ನೋಡ್ರಿ. ನಾನು ಬರೀ ಬಜ್ಜಿನೇ ತಿಂತೀನಿ.
ಏನಿಲ್ಲ.
ಏನಿಲ್ಲ. ಏನೋ ರತ್ನ ಮೇಡಮ್?
ಹಾಯ್ ಮಾಡಿ.
ಏನೇನ್ ಮಾಡಿದೆ ಮುಂಜಾನೆ ಎದ್ದು?
ಚೋಟವ. ಮಮ್ಮಿ, ಮಮ್ಮಿ, ಚೋಟ ಐಡಿಯಾ ಮಾಡ್ಯಾಳ ನೋಡು. ಐಸ್ ಹೋಗಿ ಅಲ್ಲಿ ಬೆಣ್ಣೆ ಕಟ್ಟಿ ಮುಂದೆ ಕೂತೀನತ್ತ.
ಹೌದು, ನಾನೇ ಮುಚ್ಕೊಟ್ಟಿದ್ದೆ.
ಆಂಟಿ, ಕಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿ.
ಯಾಕ?
ಹಾಂ?
ಯಾಕ?
ಎರಡು.
ಕಟ್ ಮಾಡ್ತೇ ಮಾಡು. ಹ್ಞೂ, ಅಳಗಾಡ್ಸ್ಬೇಡ ಫೋನ್. ಅಳಗಾಡ್ಸಿ ಅಂದ್ರ ಬೇಷಿನೇ ಬರಲ್ಲ. ಇದ್ರದ್ದು ಕೆಲಸ ಮುಗೀತಲ್ಲ ಈಗ. ಎಷ್ಟು ಗಟ್ಟಿ ಹಿಡ್ಕೊಂಡ್
ದೊಡ್ಡವ್ರದ್ದು ಎಲ್ಲಾರ್ದು ಹಾಗೆ ಜಳಕ ಈಗ ಒಂದು.
ಚಿಳಿ ಪಿಳಿ ಏನ ಅದ್ರ ಮ್ಯಾಗ ಇಟ್ಟು ಕಾಸಿದ್ರು ಬರ್ತೈತಿ.
ಅದಕ್ಕೆ ಇಟ್ಟಿನಲ್ಲಿ.
ಹಾ.
ಓ.
ಅಕ್ಕ ತಂಗಿ ಏ ಪಲ ಏನವ, ಏನ್ ಅನ್ಸಿತ್ತು ಮದಿ ಮಾಡಿ ಅಕ್ಕ ತಂಗಿ?
ಮಮ್ಮಿ, ಆಂಟಿ, ನೀವು ಒಂದು ರೀಲ್ಸ್ ಮಾಡಿ, ನೀ ABCD ಓದಂಗೆ ಕೈ ಕಟ್ಕೊಂಡು ನಿಂತಿಯಲ್ಲ.
ಅಲ್ಲುಡು ಯವ್ವ, ನಾ ಏನ್ ಮಾಡ್ಲಿ? ಹುಡುಗರು ಏನ್ ಆಸೆ ಮಾಡ್ತಾವ ರತ್ನ? ಅದು ವಿಡಿಯೋದಾಗ ಹೇಳ್ಬೇಕಾ? ಎಲ್ಲ ಬಿಟ್ಟು ಕೊಟ್ಟ ABCD ಓದಂಗ್ ಮಾಡಿ ಅಂತ ನೋಡ, ಡೈಲಾಗ್ಗಳು ನೋಡಿ ಹೆಂಗದ.
ABCD
ಹಿಂಗ ಮಾಡಿ ಆಂಟಿ ಯಾವಾಗ ನಾಚಿಗೆ ಬಡತ್ನೆ.
ಅದು ನೀನು ಯಾವ್ದೋ ಹಾಡಾಡತ್ತಿದ್ದಿ.
ವಿಡಿಯೋ ಬಿಟ್ಟಾರ ಈಗ?
ವಿಡಿಯೋ ಅಲ್ಲ, ಶಾರ್ಟ್ ವಿಡಿಯೋ.
ಮಹೇಶ್ ಅಣ್ಣರ್ ಬಿಟ್ಟಾರ.
ಮಹೇಶ್ ಕಾಕಾನೆ ಬಿಟ್ಟೇನು.
ನಾನ್ ಅಂದಿದ್ನ್ಯಾ ಪ್ರೈವೇಟಿಗೆ ಮಾಡಿ ಹಾಕೋರ್ ನಿಮ್ದ್ರ ಒಂದ್ ನಾಲ್ಕು ಅಂತ ಹೇಳಿ ನೀನ್ ಮಾಡ್ಲಿಲ್ಲ ಇಬ್ರು ಕುಡಿ.
ಫಸ್ಟ್
ಡೈರೆಕ್ಟ್ ಪಬ್ಲಿಷ್ ಕೊಟ್ಬಿಟ್ಟಾರ.
ಬೇಷ್ ಬಿಡು.
ಆಂಟಿ.
ಒಂದ್ 2 ನಿಮಿಷ ಹಿಂಗ್ ಮಾಡಿ.
ನಾನ್ರಿ ಮೊದಲ ಶಾರ್ಟ್ಸ್ ಅಪ್ಲೋಡ್ ಮಾಡಿ ಪ್ರೈವೇಟಿಗೆ ಹಾಕಿರ್ತೀನಿ.
ಹಿಂಗ್ ಮಾಡಿ ಆಮೇಲೆ ಹಿಂಗ ಹಿಂಗ್ ಮಾಡಿ ಅದಕ್ಕೆ ಕೈ ಬಿಟ್ಕೊಂಡು ABCD ಬಂದೈತೆ ಒಂದು.
ದೊಡ್ಡ ವಿಡಿಯೋ ಬಿಟ್ಟ ಮ್ಯಾಗ ಶಾರ್ಟ್ ವಿಡಿಯೋ ಬಿಡ್ತೀನಿ. ಅಂದ್ರ ಈ ಬಳೆ ಶಾಸ್ತ್ರ ಶಾರ್ಟ್ಸ್ ಮಾಡಿರ್ತೀವಿ, ಬಳೆ ಶಾಸ್ತ್ರದ್ದು ದೊಡ್ಡ ಲಾಗ್ ವಿಡಿಯೋ ಹಾಕಿದ್ಮ್ಯಾಗ ಶಾರ್ಟ್ಸ್ ವಿಡಿಯೋ ಹಾಕ್ತೀನಿ. ಮೊದ್ಲ ಶಾರ್ಟ್ಸ್ ಹಾಕ್ಬಿಟ್ವಿ ಅಂದ್ರ ವಿಡಿಯೋ 4 ದಿನ ಹಿಂದ್ ಬಂದು ಅಂದ್ರ ಅವಾಗ ನಾವು ಮೊದ್ಲ ನೋಡ್ಬಿಟ್ಟಿರ್ತಾರೆ ಶಾರ್ಟ್ಸ್ನ್ಯಾಗ ನಮ್ಮನ್ನ. ದೊಡ್ಡ ವಿಡಿಯೋದಾಗ ಇಂಟ್ರೆಸ್ಟ್ ಬರಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಅಂದ್ರ ಸರುನ್ ಮೊಬೈಲ್ದಾಗ ವಿಡಿಯೋ ಮಾಡಿ ನಮ್ಮ ಮೈದ್ನ ಕಳಿಸ್ತಾಳ್ರಿ ಸರು. ನಮ್ಮ ಮೈದ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾರ. ಚಾನಲ್ ಐಡಿ ಇರೋದು ಮೈದಿನ ಮೊಬೈಲ್ದಾಗ. ಸೊ ಸರುನ್ ವಿಡಿಯೋದಾಗ ಶಾರ್ಟ್ಸ್ ಮಾಡಕ್ ಬರಲ್ಲ. ಬೇಕಿದ್ರ ಬರೀ ವಿಡಿಯೋ ಮಾಡಿ ಅಪ್ಲೋಡ್ ಆಕಿ ಕಳಿಸಿದ್ಮ್ಯಾಗ ಅದಕ್ಕೆ ಹಾಡಕ್ ಕುಂದಿರ್ಸ್ತಾರ್ರಿ ನಮ್ಮ ಮೈದ್ನ. ಹಾಗಾಗಿ ನೀವೇ ಡೈರೆಕ್ಟ್ ಇಲ್ಲೇ ಇದ್ರೆ ನಿಮ್ಮ ಮೊಬೈಲ್ದಾಗ ಡೈರೆಕ್ಟ್ ಮಾಡಂತೇಳಿ ನಿನ್ನ ನಾನು ರತ್ನ ಒಂದ್ ಐದಾರು ಮಾಡಿದೀವಿ ರೀ. ಅದಕ್ಕೆ ಅವರು ಡೈರೆಕ್ಟ್ ಅಪ್ಲೋಡ್ ಮಾಡಿಬಿಟ್ಟಾರ. ಪರವಾಗಿಲ್ಲ, ಇನ್ನೇನ್ ಮಾಡೋದು. Same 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 same.
ಪಪ್ಪಿ ಸೇಮ್.
ನಾವು ಸ್ವಲ್ಪ ಮದ್ವೆಗೆ ಹೆಂಗ್ ರೆಡಿ ಆಗಿ ಬಿಡಿ ಆಗಿ ಎಲ್ಲ ವಿಡಿಯೋದಾಗ ನೋಡಿ ಮಂದಿ ಇಂಟ್ರೆಸ್ಟ್ ತಗೊಳಕ್ ನಾವ್ ಅನ್ಕೊಂಡಿವಿ. ಅವ್ರು ಅಪ್ಲೋಡ್ ಮಾಡಿ ನನ್ನ ಚಾನಲಾಗ ನಾ ಪ್ರೈವೇಟಿಗೆ ಹಾಕಿಟ್ಟಿನಿ, ಅಪ್ಲೋಡ್ ಮಾಡಿಲ್ಲ ನಾ. ಅವ್ರು ಆಲ್ರೆಡಿ ಮಾಡಿದ್ರು.
ಆ ಕಡೆ ಏನದು?
ಏನವ?
ಈ ಕಡೆ ಉಪ್ಪಿಟ್ಟು, ಆ ಕಡೆ.
ಸ್ವಲ್ಪ ನೀರ್ ಇಟ್ಟಿವ, ಇವು ನೀರ್ ಸ್ವಲ್ಪ ಕಾಯನ ರವಾ ತಿರುಗ್ಬಿಡ್ತೀನಿ.
ಅಲ್ಲಿ ಅವ್ರ ತಿನ್ನಕ್ ಸೋಡಾ ತಿನ್ ಹೊಟ್ಟೆ ತುಂಬ.
ಯಾರು?
ಗಂಡ್ಮಕ್ಳು.
ಮೇಲೆ.
ಟೈಮ್ ಪಾಸ್ ಐತಿ ಅಂತಾರೆ ಬಿಡು. ಚೂಡ ಮಾಡಿದ್ದ ಅದಕ್ಕೆಲ್ಲ ಮತ್ತ ಲಗ್ನ ಮನೆ ಅಂತ ಹೇಳಿ ಯಾಕ ಹೊರಗೆ ಹೋಗಿ ಮಾಡ್ಕೊಂಬ.
ಇಲ್ಲಿ ಪಪ್ಪರ್ ಸೋಡಾ ತಿನ್ನಾಕತ್ತಾರಲ್ಲ ಅಲ್ಲಿ ಹೋಗ್.
ಹೋಗ್ ಚಂದಾಗ ಮಾಡು.
ಬರ್ರಿ, ಮ್ಯಾಗ ಏನ್ ಮಾಡಕತ್ತಾರ ನೋಡಮ್ರಿ ಅಂತ. ಹಾ, ಏನ್ ಮಾಡತ್ತೀರಿ?
ಚಂತನ ಅದ ಉದ್ಯೋಗ ನೋಡಿ ಇವಕ್ಕನ.
ನಾವು ನಮಗ ನಾಷ್ಟ
ನೋಡ್ರಿ, ನಮಗ ಬರೀ ಯೂಟ್ಯೂಬ್ ಮ್ಯಾಲ ತೋರಿಸಿ ತೋರಿಸಿ ಇವರು ವ್ಯೂವರ್ಸ್ ಹೆಚ್ಚಿಗೆ ಮಾಡ್ಕೋತಾರ್ರಿ. ಇವ್ರ ಕಾಲಾಗ ನಾವು ನೋಡ್ರಿ ಮನಿ ಮ್ಯಾಲ ಹೊರಗ್ ಬಂದ್ ಕೂತು ನಾಷ್ಟ ಮಾಡ್ಲಕತ್ತೀವ್ರಿ.
ನಮಗ್
ಮುಖ ತೋರ್ಸಲಗಿ.
ಅಂದ್ರು ಬಿಡೋಲ್ರಿ.
ಏನ್ ಮಾಡ್ಬೇಕ್ರಿ?
ಸಾಕಾಗ್ಬಿಟ್ಟತ್ ನೋಡ್ರಿ, ಏನ್ ಮಾಡೋದು ಅದಕ್ಕೆ ಗೊತ್ತಾಗಲ್ಲ. ಇಲ್ಲಿ ಈಗ ಇಲ್ಲಿ ಜಿಗಿತಿ ನೋಡ್ರಿ ನಾನು.
ಮುಖ ಯಾಕೆ ತೋರ್ಸಲಗಿ ಮಾಮ?
ರಾಜಿ.
ಮಾಮ, ಮುಖ ಯಾಕೆ ತೋರ್ಸಲಗಿ? ಮಾಮ, ಮಾಮ, ಇಲ್ಲ ಯಾರೋ ಅದಳತ್ತಾರ ನೋಡಿ ಇಲ್ಲಿ.
ಏ ಮುಖ ತೋರಿಸ್ಲಾರ್ದೆ ಚಲೋ ಅವಿ.
ಏನ್ ಯಾರು ಓದ್ಲಕತ್ತಾರ? ವಿಡಿಯೋ ಮಾಡದೆ ಮಾಡದೆ ನಮಗ್ ನಾಷ್ಟ ಏನ್ ಕೊಡ್ಲಕತ್ತಿಲ್ಲ ನೋಡ್ರಿ ನತ ಇವ್ರು.
ಹೌದ್ರಿ.
ನೋಡ್ರಿ ಇಲ್ಲಿ ನೋಡ್ರಿ, ಮನೆ ಹಾಳಾದನ್ರಿ ಅವ್ರಿಗೆ ನೋಡ್ರಿ, ಬರೀ ಚುರುಮುರಿ ತಿನ್ನಿಸ್ಲಕತ್ತಾರ್ರಿ.
ಏ ಮನಿ ಹಳೆ ಅವ್ರದ್ದು ಮನಿ ಸಾರ ಮುಂದಾದ್ರ ಮನಿ ಹಳೆ.
ಮನಿನ ಅವ್ರ್ದ ಅದ.
ಹಿಂಗೆ ಹೇಳ್ತಾರ್ರಿ ಸುಮ್ಮ ಹಿಂಗೆ ಮಾಡಿ ಅದ ಬರೀ ಚುರುಮುರಿ ತಿನ್ನಿಸ್ತಾರ್ರಿ ಅವ್ರು.
ನೀವು ಎಳೆದಾರ ಮನಿ ಅಲ್ಲ, ಮನಿ ಎಳೆದಾರ ನೀವು ಈಗ.
ಹಿಂಗೆ ಚುರುಮುರಿ ತಿನ್ನಿಸ್ತಾರ ನೋಡ್ರಿ ಸುಮ್ಮನೆ.
ಹೌದ್ರಿ, ಉಪ್ಪಿಟ್ಟಿಗೆ ಒಲಿ ಮ್ಯಾಗ ಅದ್ರಿ.
ಹಾಯ್
ಹಾಯ್.
ತೋರಿ, ಸ್ವಲ್ಪ ಚುರುಮುರಿ ತೋರಿ.
ಕೊಡು ಅವ್ರಿಗೆ ಇಷ್ಟು ಕೊಡು.
ಕಾಕ ಚುರುಮುರಿ ತಿನ್ನತ್ತಿ ಯಾವ ಒಲೆ ಯಾಕಲೆ?
ಅಕ್ಕ, ನಂಗೆ ವಾಂತಿ ಬರುತ್ತೆ, ಫೀಲ್ ಆಗಲ್ಲ.
ಯಾಕ?
ನಿನ್ನೆ ಸುಟ್ಟು.
ಬಳವತ್ತೀನಿ. ಇದು ನೋಡ್ರಿ ದೊಡ್ಡ ನಾಯಿ ರೀ ಇದು. ನಮ್ಮ ಮನ್ಯಾಗ ದೊಡ್ಡ ನಾಯಿ ಅಂದ್ರಿ ಇದೆ ನೋಡ್ರಿ, ಒಂಟಿ ತೋಡ್ರಿ ಅಲ್ಲಿ. ಅವ್ ಚಿಲ್ಲೆ ಪಿಲ್ಲೆ ಏನ್ ಮಾಡತ್ತ ನೋಡಂ ಬರ್ರಿ. ಇವ್ರು ನೋಡ್ರಿ ಆಟ ಆಡೋದು.
ನೀ ಜಳಕ ಮಾಡಿ
ಇದು ನೋಡ್ರಿ ಇಲ್ಲಿ ಶಿರ್ಯಾ ನೋಡ್ರಿ, ಶಿರ್ಯಾ ಪುಟ್ಟ ಗೊಲ್ಲೆ ಅಂತ್ರಿ ಇವ, ಅಕ್ಕಿ ಗೊಲ್ಲೆ ಅಂತ್ರಿ.
ಇದು ಗೊಲ್ಲೆ ನೋಡ್ರಿ, ಇದು ಗೊಲ್ಲಿ ರೀ. ಇದು ಇದು ಅವ್ 2 ಕಿಲೋ ಗೊಲ್ಲಿ ರೀ ಇದು ನೋಡ್ರಿ.
ಶಿರಿ ಶಿರಿ. ಇದಾ?
ಹ್ಞೂ ರೀ.
ಬೀಳ್ತಿಲ್ಲ ಮತ್ತ. ಶ್ರೀ ಏನ್ ಮಾಡತ್ತಿ? ಹಾ.
ಹಾಯ್ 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 ಆಯ್ತಿ.
ಯಾಕೆ ಅಡ್ಡಾಡತ್ತಿ ಹಂಗ? ಜಳಕ ಮಾಡ್ಬೇಕಿಲ್ಲ, ಜಳಕ ಮಾಡ್ಬೇಕಿಲ್ಲ.
ಅಕ್ಕ ಹತ್ರ ಫೀಲ್ ಆಗತ್ತ, ನಾ ಏನ್ ಮಾಡ್ಲಿ?
ಯಾಕಂದ್ರೆ ಬಳಲ್ತೇನೋ ಕಡಿಮೆ ಆಗತ್ತ. ಅವ್ರ ಮೂವಾರು ನೋಡ್ರಿ ಚೊಡ ತಿನ್ನತ್ತಾರ ಅಲ್ಲಿ. ಓಣ ಮುಖ ಮುಚ್ಕೊಂತಾರ್ರಿ ಮೂವಾರು. ಬರ್ರಿ, ನಾವು ತಳಗೋಗಿ ಏನ್ ಮಾಡತ್ತಾರ ನೋಡಮ್ರಿ.
ಅಮ್ಮದಳಲೆ ಆ ಕಡೆ ಹೋಗ್ಬೇಡ್ರಲೇ, ಅಮ್ಮ ಬೈತಾಳಲೇ ಅಂತ ಹುಡುಗರು ಅನ್ಸ್ಕೊಂಡ್
ಇವರು ಬಟ್ಟೆ ಒಗೆಯುತ್ತಿದ್ದಾರೆ ಅಂಟಿಯರು. ಅಮ್ಮ ಏನ್ ಮಾಡತ್ತಿ ಅಮ್ಮ? ಏನ್ ಮಾಡತ್ತಿ?
ಬಾಳೆ ಕಂಬಕ್ಕ ಶಕ್ತಿ ಕೊಡತ್ತೀನಿ ನೋಡ್ರಿ. ನಾ ತಂದ್ ಹಚ್ಚೀನಿ ಬಾಳೆ ಕಂಬ ಗವಲಿಂದ.
ಇಷ್ಟೇ ಹತ್ರ ಆಗೈತ್ರಿ, ಇಷ್ಟೇ ಹತ್ರ.
ಅದು ಇಲ್ಲೊಂದಿತ್ರಿ ಚಕ್ರನ ಆಗಿ ಇವ್ರು ಎಲ್ಲಿಗೆ ಹೋದಾಗ ಕಡ್ದು ಬಿಟ್ಟೈತ್ರಿ. ಈ ಬಾಳೆ ಕಂಬ ನೋಡ್ರಿ ಗವ.
ನೀ ತಂದಚ್ಚಿ ಸಾಡ್ದಿತ್ತು.
ಹ್ಞೂ, ಗವಲಿಂದ ಇಟ್ಟೆ ಗಡ್ಡಿತ್ತು.
ಯವ್ವ, ಎರಡು ದೊಡ್ಡದಾಗೈತಿ ಇದು.
ಅಯ್ಯ, 4 ತಿಂಗಳಾಯ್ತು ಗವಾ ಕುಡ್ದಂದು.
4 ತಿಂಗಳು
ಎರಡು ತಂದಿದ್ದೆ. ಅದು ಇಟ್ಟು ದ್ವಾರದಾಗಿಂದ ಇವರು ನನ್ನ ಕಣ್ಣು ಆಪರೇಷನ್ ಮಾಡ್ಸಕ್ ಬಂದು ಸುತ್ತಾಕ ಅವಾಗ.
ಒಂದು ತೆಂಗಿನ ಗಿಡ ತಂದಿದ್ಲು, ಅದು ಇದ್ರಷ್ಟು ದೊಡ್ಡದಾಗಿತ್ತು, ಅದನ್ನ ತೆಗ್ಸಿತ್ತು ಬಡ್ಡಿ ಸಮೇತ.
ಎಷ್ಟು ದೊಡ್ಡದಾಗಿತ್ತು ಐತಿ, ಇದು ಇಷ್ಟ ಆಗೈತಿ ನೋಡ್ರಿ.
ಬಾಳೆಹಣ್ಣಾಗಿನ ಬಾಳೆಹಣ್ಣು ತಿನ್ನೋದು ಮಣ್ಣಗಂಡ. ಬಾಳೆಹಣ್ಣು ಎಲ್ಲಿ ಒಳಗೆ ಊಟ ಉಣ್ಬೇಕಾದ್ ಮುಚ್ಚಿ ಮಾಡ್ಬೇಕು. ಬರ್ರಿ, ಅಗುರ್ಕ್ ಹೋಗಮ್ಮಂತ. ತೊಗರಿಕಾಯಿ ಹರಿಕತ್ತಾರಿ, ಕಳು ಮಾಡಕತ್ತಾರ ಬರ್ರಿ.
ಇಲ್ಲಿ ನೋಡ್ರಿ, ನನ್ನ ಹೆಂಡತಿ ಮೊಬೈಲ್ ತಗೊಂಡ್ ಬಂದ್ಬಿಟ್ಟಾಳ್ರಿ. ಈಕಿ ದೊಡ್ಡ ಹೆಂಡತಿ, ಇಲ್ಲಿ ಸಣ್ಣ ಹೆಂಡತಿ ನೋಡ್ರಿ ಜರ ಒಂದ್ಸರಿ.
ಇಲ್ಲಿ ತೊಗರಿ ಕಳು ಮಾಡಕತ್ತಾರಿ ಯಾರೋ ಒಬ್ರು.
ಇಲ್ಲಿ ನೋಡ್ರಿ. ಏ ಇಲ್ಲಿ ಮೊದಲು ನನ್ನ ಹೆಂಡತಿಗೆ ನೋಡ್ರಿ. ಏ ಮೋತಿ ತೋರಿಸು. ಅರೆ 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 ಅರೆ, ಇಲ್ಲಿ ನೋಡ್ರಿ. ಯಾಕಂದ್ರೆ ನನ್ನ ಹೆಂಡತಿ ಜರ ಭಾಳ ನಾಚ್ಕತ್ತಾಳ್ರಿ. ಏನಂತಾರ ಮನುಷ್ಯ ಅದಕ್ಕೆ? ಏನಂತಾರ ಅದಕ್ಕೆ?
ಅದ ನಾಚಿಗೆ
ಹಾ, ನಾಚಿಕೆ ನೋಡ್ರಿ. ಇದು ನೋಡ್ರಿ, ಏಟ್ ಚಲೋ ನಾಚಿಕೆ.
ನಾಚಿಗೆ ಬಿಟ್ಟು ನಿಂದ್ರಂತೀನಿ ಅಂದಾಳ.
ನಾಲ್ಕು ಕಾಲಿನ ಕೋಳಿ ತಿಂದಾರ ನೀವು.
ನಾಚಿಕೆ ನೋಡ್ರಿ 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 ನೋಡ್ರಿ.
ತುಂಬಾ ಖುಷಿ ಸಿಂಧು.
ಈಗ ಇಲ್ಲಿ ನೋಡ್ರಿ. ಏ ಜರ ಮೋತಿ ತೋರಿಸಲ್ವಿ. ಏ ಇಲ್ಲ ನೋಡಿಲ್ಲ, ಹಂಗೆ ನೋಡಿಲ್ಲ. ಏ ಹಂಗೆ ಮಾಡಬಾರ್ದು. ಹಂಗೆ ಹಾ ಒಂದ್ಸರಿ ನೋಡ್ರಿ ನನ್ನ ಹೆಂಡತಿ. ಏ ಅರೆ
ಏ ಇದು ಹಿಡೀಲಿ, ಪುಟ್ಟಿ ಹಿಡೀಲ, ಚೆಲ್ಗಿಲ್ಲ ಬಿಡೋ, ಇಬ್ರು ಕೂಡಿ ಅಂತೀನಿ.
ಹಾಂ, ಪುಟ್ಟಿ ಇಡಿ, ಪುಟ್ಟಿ ಇಡಿ. ಹಾಂ ಹಾಂ ನೋಡ್ರಿ, ಏಟ್ ಚಲೋ ಮೋತಿ.
ಇದೀರಿ ಎಷ್ಟು ತೊಗರಿ ಇದು ಮಾಡ್ಯಾರ.
ಆ ಹಾ ಹಾ ನೋಡ್ರಿ, ಈಗ ನೋಡ್ರಿ. ಹಾ ಈಕಿನೇ ನೋಡ್ರಿ. ಮತ್ತ ಪೂರ್ತಿ ತೋರ್ದ್ರಿ ಅವ್ರು.
ಪೂರ್ತಿ ತೋರಿಸ್ರಿ. ಯಾವ ಥರ ಯಾತ್ರ ಒಂದ್ಸಲ ನಮ್ಮ ತಂಗಿನ.
ಹೆಂಗ್ರಿ ಒಳಗಾದ್ರಿ ಅವ್ರು ಒಳ್ಳೆಗ. ಈಗೇನು ಮಾಡೋದು ನೋಡ್ರಿ.
ಏನು ಮಾಡಕ್ಕೆ ಹೋಗ್ಬೇಡ್ರಿ.
ಬಂದ್ರು ನೋಡ್ರಿ ಜಕ್ಕರಿ.
ಹಾಂ ಬಂದು ನೋಡ್ರಿ. ಅಲ್ಲಿ ಈ ಕಡೆ ದೊಡ್ಡಕ್ಕಿರಿ, ಈಕಿ ಸಣ್ಣಕ್ಕಿರಿ. ಯಾರ್ಯಾರು ಎಂಟು ಅದಾರ ನಮಗೆ.
ಬಾ ಬಾಬು.
ಹಾಂ ನೋಡ್ರಿ, ಏನು ಸಣ್ಣಕ್ಕೆ ಹೊಡಿತಾಳ ಅಂತಳ್ರಿ ಆಕೆ.
ಈಕಿಗೆ
ಅವ್ರ ಪಪ್ಪನ ಪರ್ಮಿಷನ್ ತೊಗೊಂಡು ಲಗ್ನ ಮಾಡ್ಕತ್ತಾಳ್ರಿ ಈಗ ನನ್ ಕೂಡ.
ಹೌದಾ?
ಹಾಂ ಹಾಂ,
ಈಕಿ ಇಲ್ಲ, ಹ್ಞೂ ಅಂದಾಳೀಗ.
ನಮಗ್ ಗೊತ್ತೇ ಇಲ್ಲ.
ಈಕಿ ಹ್ಞೂ ಅಂದಾಳ್ರಿ.
ಇಲ್ರಿ ಇಲ್ರಿ.
ಹಾಂ, ಇವರು ಏನು ಟೆನ್ಷನ್ ಇಲ್ರಿ ನಮಗೆ.
ಹ್ಮ್.
ಎಲ್ಲ ಕಡೆ ಎಲ್ಲ ರೆಡಿ ಅದಾರ ನನ್ ಕೂಡ ಲಗ್ನ ಮಾಡ್ಕೊಂಡು.
ನಿನ್ಗ ಟೈಮ್ ಇಲ್ಲ.
ಸುಂದ್ರ ನೀನು ಅದಕ್ಕೆ ಮಾಡ್ಕೊಂತಾರೆ ಎಲ್ಲಾರು.
ನನ್ನ ದೊಡ್ಡ ಮನಸ್ಸು ರೀ, ನಾ ಮಾಡ್ಕೊಳಕ. ನಾ ಒಂದು ಉಪಕಾರ ಮಾಡ್ತೀನಿ ರೀ ಅವ್ರ ಮೇಲೆ.
ಏನು?
ಲಗ್ನ ಮಾಡಿ
ಏನ್ ಮಾಡೋದು?
ಲಗ್ನ ಮಾಡೇ ಮಾಡ್ಕೊಂಡ.
ಮಾಡ್ಕೊಂಡು ಅವ್ರ ಕೂಡ ಲಗ್ನ ಮಾಡ್ಕೊಂಡು.
ಈಕೆ ಸಲ ನೆನಸ್ತಾವ ನೀನು.
ಉಪಕಾರ ಅಲ್ಲದು.
ಆ
ನಾವು ಬಂದಾಗಂತ್ರ ನೆನಸ್ತಾ.
ನನ್ನ ಮ್ಯಾಗ ಜೀವ ಬಾಗು.
ಯಾರು? ಏ ಇಲ್ಲ.
ಏ ನನ್ನ ಮ್ಯಾಗ ಭಾಳ ಜೀವ ಬಾಗು.
ಇಲ್ಲ ಇಲ್ಲ.
ನಿಮಗೆ ಖರೆ ಸುಮ್ಮನೆ ಅಲ್ರಿ, ನಮಗೆ ಬಾಗ ಭಾಳ ಅಂದ್ರೆ ಭಾಳ ಜೀವ ರೀ ಬಾಗು.
ಹೌದು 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 ಹೌದು.
ನೋಡ್ರಿ,
ಇಲ್ಲ ಇಲ್ಲ ಅಂತಾಳ್ರಿ. ಐತಿ
ಇಲ್ಲ ಇಲ್ಲ ಅಂತಳ್ರಿ.
ಇವ್ರಿಬ್ರು ಏನ್ ಹಾಕತ್ತಾರ ಅದೆಲ್ಲ ಸುಳ್ರಿ ಸುಳ್ರಿ
ಐತ್ರಿ, ಖರೆ ರೀ.
ಸುಳ್ರಿ.
ಆದ್ರ ಬಾಯಿ ಒಂದ್ ತಟಗ ಅಂಟೈತ್ರಿ. ಸುಳ್ಳು ಅಂತಾಳ್ರಿ, ಸುಳ್ಳು ಅನ್ನನ್ರಿ ಅಂದ್ರೆ ಕರೆಕ್ಟ್. ಸುಳ್ಳು ಅಂದ್ರೆ ಸುಳ್ಳು.
ನಮಗೆಲ್ಲ ಅನ್ನಕ್ ಬರಲ್ರಿ.
ನಡೀತದ್ರಿ ನಿಮ್ಗೆ. ನೀವು ಏನೂ ಅಂದ್ರಿ.
ನಿಮಗೇನಾರ ಒಂದು ವಸ್ತು ಕಡಿಮೆ ಇದ್ರೂ ನಡಿತೈತ್ರಿ. ಆದ್ರೆ ನೀವೇ ಇರ್ಲಿ
ನೀವೇ ಇರ್ಲಿ.
ಓ ಆಂಟಿ, ಹಾ ಬಂದೆ.
ಅನ್ಕತ.
ಹೋಗಮ್ಮ ಈಗ. ಆಂಟಿ ನೀರು ಒಯ್ಯಕತ್ತಾಳ್ರಿ. ವಾ ಹಾಯ್.
ಉಪ್ಪಿಟ್ಟು ತಿನ್ನೋಣ ಬರ್ರಿ.
ವಾ ವಾವ್ರವಾ.
ಉಪ್ಪಿಟ್ಟು ಉಪ್ಪಿಟ್ಟು ಚಮಚ ಹಾಕ್ತೇನೆ, ಹಂಗೆ ಇದು ಮಾಡ್ತೆ.
ಹಾಕ್ತೀನಿ ಇದ್ರು.
ನೀ ಹಂಗೆ ಕೈಲಿ ಹಾಕ್ತೇನಾ?
ಹ್ಮ್.
ನಿಂದು ಸ್ಟಾರ್ಟ್.
ಬರತ್ತದ ಬಾಬು.
ಹ್ಮ್.
ಯಾ ಹುಡ್ರ.
ರವಾ ತಿರ್ವಾಕತ್ತಾರ ಈಗ. ಸ್ವಲ್ಪ ಕೈ ಆಡ್ಸದ್ ಬಿಟ್ರೆ ಗಂಟಾಗೋ ಚಾನ್ಸ್ ಭಾಳ ಇರ್ತದ್ರಿ. ಒಲಿ ಮ್ಯಾಗ ಉಪ್ಪಿಟ್ಟು ರವಾ ಊರದ್ ಮಾಡಿದ್ರಿ ಏನ್ ಹೇಳ್ರಿ, ತುಟಿಲೆ ತುಟಿಲೆ ತಿನ್ಬೇಕು ನೋಡ್. ಉಂಡ ಕಡಿಬೇಕು ತಿಂತಾರ. ಸ್ವಲ್ಪ ಉರಿ ಕಡಿಮೆ ಮಾಡ್ಲ್ಯಾ? ನಾನು ಈಗಲ್ರಿ, ನಾನು ಸಣ್ಣಕ್ಕಿದ್ದೇನ ಅವಾಗಲೇ ಇಷ್ಟ್ ದೊಡ್ಡ ದೊಡ್ಡ ಅಡಿಗೆ ಮಾಡ್ತಿದ್ದೇನೆ. ದೊಡ್ಡ ದೊಡ್ಡ ಅಂದ್ರೆ ನಮ್ಮ ಮನೆ ನಾನೇ ಇರತ್ತಂತ ಬರ್ರಿವಿ. ಈಕಿ ಸಣ್ಣಕ್ಕಿದ್ಲು, ಸರು ಸಣ್ಣಕ್ಕಿದ್ಲು. ಆ ಕಂಕರಕ್ಕೆ ಇವತ್ತಿಗೂ ಬಂದ್ಲಂದ್ರ ಒಂದ್ ಕಪ್ ಚಾನು ಮಾಡಲ್ರಿ ನಮ್ಮ ಮನ್ಯಾಗ, ತವ್ರ ಮನ್ಯಾಗ. ಆಕಿ 13 ವರ್ಷ ಇರೋದ್ರ ಲಗ್ನ ಆಗ್ಬಿಡ್ತು, ಆಕಿ ಈ ಕಡೆ ಬಂದ್ಬಿಟ್ಲು.
ಹಚ್ಚ ಚೂರಿ ಇಲ್ಲ.
ಹಂಗಾಗಿ ಲದಮ್ ಮತ್ತು ತಳ ಒದ್ದಲ್ ಇದು ತಳ ಭಾಳ ತೆಳಗೈತಿ. ಹಳ್ಳಕ್ ಬಿಟ್ರು ಬಿಡ, ಕಂಡಪಟ್ಟಿ ಕಿಚ್ಚೈತಿ ನೋಡಲ್. ಕೈಯಾಗ ಬಿಗಿ ಬಂತು ಉಪ್ಪಿಟ್ಟು. ಕೊತ್ತಂಬರಿ ಮ್ಯಾಗ ಹಾಕ್ಬಿಡ.
ಬಂತೋಡ್ರಿ ಇಲ್ಲಿ ನಾಯಿ.
ಹಾಕ್ಬಿಡ್ರಿ ಮ್ಯಾಗ ಸುಮ್ಮನೆ.
ಚಿನ್ಯ.
ಯವ್ವ.
ಹಂಗಿ. ಓಕೆ, ಉಪ್ಪಿಟ್ಟು ಆಯ್ತ್ರಿ, ಆಮೇಲೆ ಸಿಗ್ತೀವಿ.
ಆಮೇಲೆ ಸಿಗ್ತೀವಿ, ಬಾಯ್.
ಕುದಿಸ್ಬಿಡ್ರಿ ಮಸ್ತ್.
ಮಸ್ತ್. ಇದನ್ನ ಬಾರ ಏನಂತಾರ ಇದಕ್ಕ? ಬಾರ್ಲಗಾಯಿ. ಬಾರ್ಲಗಾಯಿ ಮನಗಂಡ ಪಿಂಡ್ ಅದ ನೋಡ್ರಿ.
ಬಾಲಿಕಾಯಿ ಅಲ್ಲಿ ತೊಗರಿ.
ತೊಗುರಿ ಅಂದ್ರೆ ಬಾರ್ಲಗಾಯಿ ಎಲ್ಲ ತೊಗುರಿ ಅಂತ.
ಉಪ್ಪಿಟ್ಟು ಮ್ಯಾಗ ಒಯ್ದಾರಿ. ನಡ್ರಿ ಬಡ ಬಡ.
ಸದ್ಯಕ್ಕ ಅವನ್ನ ಕಟ್ಟಿಗೆ ಒಲ್ಯಾಗ ಬಾರ್ಲಿಗೆ ಏನ್ ಹಾಕದವ?
ಅಲ್ಲೇ ಅಷ್ಟು ಬಟ್ ನಾನು ಅಲ್ಲೇ ಹೊರಗೆ.
ಕುದಿಯಕ್ಕೆ ಹಾಕಕ್ಕೆ ಏನಂತಿದೆ? ಆಚೆ ಕಡೆ ಬೊಗಣೆ ನೀರಿಟ್ಟು ನೀರಿಟ್ಟು ಚಿಕ್ಕಮ್ಮ ಬೊಗಣೆಯಾಗ ಅದ್ರಾಗ ಹಾಕ್ಬಿಡ್ತೇನೆ ನೋಡು.
ಯವ್ವ, ಏನ್ ಕಾಲು ಈಗ ಅಲ್ಲಿ ಅರಿಬೇಕಾ? ಇವು ಎದಕ್ಕೆ?
ಅಯ್ಯೋ, ಇನ್ನೂ ಕಂಡಪಟ್ಟಿ ಇರ್ಬೇಕನ?
ಮತ್ತೆ ನೀವು ಎಲ್ಲಾರು ಹೋಗಿಂದ.
ಯಾರಿಗೂ ಕಾಣದಂತೆ,
ಅಯ್ಯ, ಪಚ್ಚಿ ನೀಡು.
ನೀವೆಲ್ಲರೂ ಹೋಗಿಂದ ನಾವು
ಯಾರು ಮುಟ್ಟದಂತೆ ತೊಗರಿಯ ಕಾಳನ್ನು ತೆಗೆದಿಟ್ಟ ಶಾಂತಮ್ಮ.
ನೋಡ, ಸುಮ್ಮ ಯಾರಿಗೆ ಬೇಕು? ಇದು ನೀರು ದಿವಸ ಹಾಕ್ಬೇಕಿಲ್ಲ.
ಆಂಟಿ, ನೀವೆಲ್ಲರೂ ಹೋಗಿಂದ ನಾವು.
ಸ್ನೇಹ, ಸಿಂಧು, ಖುಷಿ,
ಮತ್ ನಾನು ನನ್ ಪುರ್ತ
ಏ ಹುಡುಗರು ಅದಾರ.
ನೀನು, ಅವ್ವ
ಈಗ ಸ್ವಲ್ಪ ಕಾದಿ
ವಿನಾಯಕರ ಯಾಕೆ ಚಿಕ್ಕಮ್ಮ?
ಅಷ್ಟು ಹಂಗೆ ಹಾಕ್ಬೇಕು ಅನ್ನೋ ಸುಜಾರ.
ಬರಾಕತ್ತಾರಂತ.
ಸ್ವಲ್ಪ ಸ್ವಲ್ಪ ಕಾಸಿ ಒಬ್ಬೊಬ್ರು ತಕೊಳಕ್ ಬರ್ತಿದ್ದಿಲ್ಲ ಹಂಗೆ.
ಅಯ್ಯೋ, ಮ್ಯಾಗ ನಾಷ್ಟ ಮಾಡಿ ಬರ್ದ್ರಾಗ ಕಾಯ್ತಾ ಬಾರ್ಬೇ.
ನಾವಲ್ಲ ಈಗ ನಷ್ಟ.
ನಿಂಬು ಹಿಂಗ್ ಬೇ ಬೇ, ಲಿಂಬು ಹಿಂಗ್.
ಏ ಚಿಕ್ಕಮ್ಮ, ಹೂವ ಬರ್ರ. ಒಬ್ರು ಒಬ್ರು ನಾವಲ್ಲಿ ನೀವಲ್ಲಿ ಹಂಗ ಹಿಂದಿಂದ ಹಿಂದಿಂದ ಕುಂದ್ರದ್ರಾಗ.
ಹೌದವ, ನಡೀರಿ ಹೋಗಮ್ ನಾವು ಮ್ಯಾಗ. ಮ್ಯಾಗ ಹೋಗೋಣ ನಡ್ರಿ.
ಊರ್ ಬೇಕು ಇಷ್ಟಿ ನೋಡು, ಬಿಟ್ಟಾರತ್ ನೋಡ್ ಗಾಡಿ ಅವರು.
ಹಾ. ಹೌದಾ? ನೋಡಿದ್ರ ನಮ್ಮ ಮನೆ ಹೆಂಗೈತಿ ಸದ್ಯಕ್ಕೆ? ಬಿಗ್ ಬಾಸ್ ಆಗೈತ್ರಿ ನಮ್ಮ ಮನೆ ಅಂದ್ರೆ ಒಂದ್ ದೊಡ್ಡ ಬಿಗ್ ಬಾಸ್.
ಏ ಓಮ ಇದರ ಇದರ ಮಜ್ಜ ಮಜ್ಜ ಏನ ಹೇಳಕತ್ತನ್ ಕೇಳ್ರಿ ಅವ.
ಏ ನಡಿಬಾರ್ದಪ್ಪ ಬಾ ಈ ಕಡೆ ಬಾ.
ಓಡಾಡ್ಬೇಡ ಒಮ್ಮೆ.
ಅದು ಏನೋ ಹೇಳಕತ್ತ ಒಂದು ಕಡೆ.
ಏ ಏ ಸಿಂದವ ಕುಂದ್ರಿ ಪಟ ಪಟ. ಉಪ್ಪಿಟ್ಟು ಹೆಂಗಾಗೈತಿ? ಉಪ್ಪಿಟ್ಟು ಉಪ್ಪಿಟ್ಟ ಡುಮ್ಮಿ ಹಾಯ್.
ಏ ಇಲ್ಲ, ಹಾಯ್ ಮಾಡು.
ಓ
ಅದನ್ನ ಬಿಡ್ರಿ ಇನ್ನ. ಇಲ್ಲಿ ನೀರ್ ಆಗ್ಬೇಕು, ಅವ್ರ ಮನೆ ನೀರ್ ಆಗ್ಬೇಕು, ಉಡಿಯಕ್ಕೆ ಬೇಕು.
ಒಬ್ಬಕ್ಕಿಗೆ ಬಂದ್ ಕಲೆ ಬೀಳ್ತಾರ, ಮತ್ತೆ ಯಾರ ಮಾಡ್ತಾರ ನನ್ ಬಿಟ್ಟು?
ಯಾರು ಮಾಡ್ಲಿಕ್ಕೂ ಈ ಟೈಮ್ ಹೋಗ ನೋಡ್ಕೊರಿ.
ಇದ್ದರಿಗೆಲ್ಲ ಹೇಳು ತಾ, ನನ್ಗೆ ಬರ್ತೀಯಲ್ಲ.
ನಿಮಗ್ ಬರ್ಲಾರ್ದ ಯಾರಿಗ್ ಬರ್ಬೇಕು?
ಹಳೆ ತೊಗೊಂಡ್ಬಿಡ್ತಾರೆ ಸುಮ್ಮನೆ ಪೇಪರ್ ಪೇಪರ್ ಇದ್ದಿಲ್ಲ.
ಹಾ ಇಲ್ಲದ ಬಾ ತಗೋ ಬಾ.
ನಾ ಅಲ್ಲೇ ಹೋಗ್ತೀನಿ ತಳಗ.
ತಳಗ ಹೋಗಿದ್ರ ಮ್ಯಾಗ ಯಾಕೆ ತಂತಿದನ್?
ಏ ಇಲ್ಲಿ ಇದ್ದಾರ ತಿಂತಾರ.
ಯಾರ ತಗೊಂಡ್ ಮಾಡಾಕಿದ್ರ ಕುಂತ ಇದು ಮಾಡಾಕ್ ಬರ್ತೀವಿ. ಉಪ್ಪಿಡ್ತೀರಿ ಬಂದ್ ಮ್ಯಾಗ ಕೂತೀನಿ ಅಂದ್ ಹರ್ಕನೆ ಬರ್ತಾರ ಹಂಗೆ ಮ್ಯಾಗ. ಏ ಒಮ್ಮೆ ಶ್ರೀ ಈ ಕಡೆ ಬರ್ರಿ.
ಛೇ.
ಅಣ್ಣ ಹಾಕೊಳ್ರಿ. ಅಯ್ಯೋ ಅಯ್ಯೋ ಗಾಳ ಅಂದ್ ಐತ್ ನೋಡ್ರಿ ಫ್ರೆಂಡ್ಸ. ನೀ ಅಡ್ಡಾಡ್, ನೀನು ತಿನ್ಬೇಡ ಉಣ್ಬೇಡ ಮೈ ತಕೋಬೇಡ, ನೀ ಅಡ್ಡಾಡ್ ಹಿಂಗ ಅಡ್ಡಾಡ್ ನೀನು. ನಾಷ್ಟದ ಆಗಿದ್ದಂಗ ಅದಾವ್ರಿ ಇಲ್ಲಿ ತೋರಿ ಇವತ್ತೊಂದಿನ.
ಹೆಸ್ರಿ. ಏಯ್.
ತೇತಾ <laughs> ನೀನ ಅನ್ನ ತೇತಾ ಅಂದ್ರ ಲಗಟ ಅಂತಾನ. ಅಯ್ಯವ್ವ
ಏಯ್ ಅಜ್ಜು.
ಶರಮ್ ದಿನ ಮೈ ಇಲ್ಲ, ಬರೀ ಎಲ್ಲಾರಿಗೂ ಗುರು ಕಾಸ್ಕೊಂತ ಅಡ್ಡಾಡದ ಇವ್ರು ಮೂರು ಮಂದಿ ಅಕ್ಕ ತಂಗಿಯರು. ಹೌದಿಲ್ಲವ ದೊಡ್ಡ? ನೀವು ಮೂರು ಮಂದಿ ಅಕ್ಕ ತಂಗಿ ಬರೀ ಮಂದಿ ರೋಪ್ ಹಾಕೋತ ಅಡ್ಡಾಡೋದು.
ಅವ್ರ ಕೆಲಸ ಬೇರೆ ಇರ್ತಾವ.
ನೋಡಿ ಹೋಗಿ ಬಂದು ನನಗ ತಗಲ್ ಬೀಳ್ತಾರ. ಮತ್ ನನ್ ಕೆಲಸ ಯಾರು ಮಾಡ್ಬೇಕು? ವಿಡಿಯೋ ಮಾಡೋದು. ನಂದು ಹೊಟ್ಟೆ ಐತ ಅಲ್ಲ, ನಾನು ನಿಮ್ದು ಅಟ್ಟೆ ಐತನ ಹೊಟ್ಟೆ.
ಮತ್ತೆ ಹಿಂದಗಡೆ ತುಂಬಿಸ್ಕೋಬೇಕವ, ಮತ್ತೆ ಕಾರ್ಯಕ್ರಮ ಮಾಡ್ಬೇಕಲ್ಲ.
ಮತ್ ನಾಳೆ ಬರ್ತೀರ ವಿಡಿಯೋ ಮಾಡಕ್ ಹೊಸರು?
ಇಂಥ ಟೈಮ್ನ್ಯಾಗ ಸ್ನೇಹ ಇರಲ್ಲ.
ಆಕಿ ಮತ್ತೇನ್ ಮಾಡ, ಅದಕ್ಕ ನಾನ್ ಮಾಡ್ತೀನಿ, ಎಲ್ಲಾರ್ ಕಣ್ಣಿಗೆ ನಾನೇ ಕಾಣಿಸ್ತೀನಿ.
ಎಲ್ಲೋ.
ಅಲ್ಲ ಸೊಲ್ಲಾಪುರದಾಗ ಇದ್ದಾಗ ಊರಿಗೆ ಬರ್ನ ಮಸ್ತ್ ಮಸ್ತ್ ಮಾಡಕತ್ಯಾಳ ಅಂತಾರ, ಇಲ್ಲಿಗೆ ಬರ್ನ ಒಟ್ಟು ಕೌ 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 ಮಾಡ್ತಾವ.
ಹೊಟ್ಟೆ ತಪ್ಪಲಿಗೆ ಮಾಡ್ತೀವಿ.
ನಮ್ ಗಣೇಶ್ ಇಲ್ಲನೇ ಇಲ್ಲಿ? ಯಾವ ಇರ್ಬೇಕಾಗಿತ್ತು. ಗಣು ಎಲ್ಲೋಗ್ಯಾನ? ಜಯ ಗಣು ಎಲ್ಲೋಗ್ಯಾನ?
ಇವ್ರಿಗೆ ಚಿಂತಿಲ್ರಿ, ಒಬ್ರಿಲ್ಲೊಬ್ರು ಮಾಡ್ತಾರ ಇವ್ರು. ಗಂಡ ಇಲ್ಲ ಅಂದ್ರೆ ಏಂತಿ, ಏಂತಿಲ್ಲ ಅಂದ್ರೆ ಗಂಡ.
ನೀವು ಅಣ್ಣಾರಿಗೆ ಟ್ರೈನಿಂಗ್ ಕೊಡ್ಬೇಕ್ರಿ ದೀಪಕ್ ಅಣ್ಣ.
ಅಯ್ಯಯ್ಯೋ, ನಿಮ್ಮ ಅಣ್ಣಾರ್ ಮಾಡಂಗಿದ್ರ ನಾ ಯಾಕೆ ಚಿಂತೆ ಮಾಡ್ತಿದ್ನಿ ಹೇಳ್ರಿ.
ಅವ್ರ ಮೊದಲ
5 ವರ್ಷ ಆತು.
ಬೈಕ್ ಬೈಕ್ ಬೈಕ್.
ಡಿಮ್ಮಿ ತೇ ತೇ.
ಎಲ್ಲ ಬರ್ಕ
ಅಯ್ಯೋ, ಬ್ಯಾಡದ್ರ ಸುದ್ದಿ.
ಏ ಏ ಬಿಡಿ.
ಮಾಡ್ರಿ, ತಣ್ಣಗಾಗುತ್ತೆ ಉಪ್ಪಿಟ್ಟು. ಚೋಡ ಬೇಕೇನ್ರಿ?
ತಿನ್ನೂರೇನ
ಸ್ವಲ್ಪ ಉಪ್ಪು ಕಮ್ಮಿ ಇದೈತಲ್ರಿ. ಚಟ್ನಿ ಹಾಕೊಂಡ್ರ ಚೋಡ ಹಾಕೊಂಡ್ರ ಕರೆಕ್ಟ್ ಆಗುತ್ತ.
ಆಮೇಲೆ ಉಪ್ಪು ನೀರಾಗ ಉಪ್ಪಾಯಿ ಕೊಟ್ಬಿಡಿ ಬರಲ್ಲ.
ಇವ ಬೋಯ್ ಕೂಸೆಗೆ ನೋಡ್ರಿ, ಇವ ತನ್ ಪಾಡಿ ತತ್ ಇಡೀ 3 ತಾಸ್ ಕುಂದ್ರ. ಮತ್ತೀಗ ನೋಡಲ್ಲಿ ಇಡೀ ತಗೋ, ನೀ ತಿನ್ನು ನನ್ ಕೂಡ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತೇಳಿ? ನಮ್ಮ ಪ್ರಾಬ್ಲಮ್ ನಮ್ಗೆ ಗೊತ್ತ್ರಿ. ದಾದ್ಯಾ, ದಾದ್ಯಾ, ಶಿವಣ್ಣ, ಸಾವ್ಕಾಸ್ ತಿನ್ನ. ನಮ್ಮ ಕಡೆ ಪಾರ್ಟಿ ಈಗ ಬಂತ. ಈಗ ನಾಷ್ಟ ಮಾಡೋಣ ಬರ್ರಿ. ಉಪ್ಪಿಟ್ಟಂದ್ರು ಸೂಪರ್.
ಪಾಂಚ್
ಎಲ್ಲಾರು ಒಂದೊಂದ್ ಗುಂಪಾಗಿದ್ರಿ, ಒಬ್ರ ಸಣ್ಣರ್ನ ಕರಿಬೇಕು, ಇದನ್ನ ಮಾಡ್ಬೇಕು, ಏನೂ ಇಲ್ಲ.
ಮತ್ತೆ ಜರ ಗಂಡನ ಮ್ಯಾಗ ಇದು ಹೇಳ್ತಾರ, ಉಪಕಾರ ಮಾಡಿದಾರ.
ಕಾಳಜಿ ಮಾಡ. ಅಲ್ಲಿ ನೋಡ, ಹುಡುಗನ್ ಯಾಕೆ ಹಿಡ್ಕೊಂತ ಬರ್ದಾಡಕತ್ತಾರ ಎಟತ್ತನ್ ಪಾಪ.
ಬಾ ಬಾ ಜರ ತೋ ಬಾ ಅವ್ರಿ.
ಅಪ್ಪು ಅಂತ ಆಯ್ತು, ಮತ್ತೇನ್ ಬೇಕು?
ಹೊಟ್ಟೆ ಅಪ್ಪು ಅಂದ್ರ
ಮತ್ತೇನು?
ಏನಂತ ಕರೀತಾರ?
ನನಗೆ ಗೊತ್ತಿಲ್ಲ, ನನಗೆ
ಮತ್ ವೈನಿ ಏನಂತ ಕರೀತಾರ?
ಅವ ಅಂತಾಳ. ಅವ ಅವ
ಅವ್ ಅವ್ ಅಂತಾಳ.
ಅವ ಅಂತಾಳ, ನಾಯಿ ಕಡ್ದಟ್ಟಕಿ.
ಅವ್ ಅವ್ ಅಂತ ಯಾಕಂತ?
ಇಲ್ಲಿಲ್ಲ ಅಟ್ ಮಾತಾಡಕತ್ತೀರಿ. ಹಾ ಓಯ್, ಹಾ ಸರು, ಇಲ್ಲಿಲ್ಲ ಅಟ್ ಮಾತಾಡಕತ್ತಾರ ಇದ್ದ ಮಾತಾಡ.
ಓ ಅಂತಿ, ಓ ಅಂತಿ. ಮೊದ್ಲಿನ ಬರಲ್ಲ. ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಪ ಅಲ್ಲಿಂದ ಲಾಸ್ಟ್ ಇಳಿಸ್ಬಿಟ್ಟೆವ್.
ಹೌದು, ನಿಮ್ ಭಾರಿ ಐತವ. ಯಾವ ಸಾಲಿ ಬಂದಿರಿ ಇದು?
ಅವ್ರ ಹೆಸರು ಅಪ್ಪು ಅಲ್ಲ. ಏ ಓಮಿ.
ಓಡಿ ಶ್ರೀ, ಬಾ, ಓಡಿ ಬಾ, ಬಾ, ಓಡಿ ಬಾ. ಬಾ ಶ್ರೀ, ಓಡಿ ಬಾ. ಬಾ, ಜಲ್ದಿ ಜಲ್ದಿ ಬಾ. ಹಾ, ಓಡಿ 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 ಓಡಿ, ಜಲ್ದಿ ಜಲ್ದಿ ಓಡಿ, ಜಲ್ದಿ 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 ಓಡಿ, ಜಲ್ದಿ ಓಡಿ, ಜಲ್ದಿ ಓಡಿ, ಜಲ್ದಿ ಓಡಿ, ಜಲ್ದಿ ಓಡಿ.
ನಿಮ್ಮ ಅಣ್ಣಗೆ ಹೊಡೆದ್ರು ಯಾರ, ನಿಮ್ಮ ಅವ್ಗೆ ಹೊಡೆದ್ರು, ನಿಮ್ಮ ಸುಷ್ಟಕ್ಕೂ ಹೊಡೆದ್ರು ಅಂದ್ರ ಒಳ್ಳವ್ರಿಗೆ ಹೋಗಿ ಹೊಡೆದ್ ಬಿಡ್ತಾನೆ ಇವ ಕಾರ್ಟೂನ್. ಮ್ಯಾಗಿ ಮ್ಯಾಗ ಎಲ್ಲಾರ್ದು ನಾಷ್ಟ ಆಯ್ತು ನೋಡ್ರಿ. ಸಾವ್ಕಾಸ್ ಮಾಡ್ರಿ ಮೇಡಮ್. ಏನೇನ್ ಸ್ವಲ್ಪ ತಗೋರಿ ಹಾಕ್ಲೆ.